ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರಿನ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಇಲ್ಲಿನ ಸ್ಥಳೀಯ ಸಂಸ್ಥೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ 13ನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಆದ ರೇಖಾ ರಮೇಶ್, ಉಪಾಧ್ಯಕ್ಷರು ಆದ ಸಿದ್ದಯ್ಯ ಸ್ವಾಮಿ ಹಾಗೂ ಸರ್ವ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ನಸ್ರುಲ್ಲಾ ಅವರು, ಪೌರಕಾರ್ಮಿಕರಿಗೆ 21 ದಿನಗಳ ಹೆಚ್ಚುವರಿ ವೇತನ, 15 ದಿನಗಳ ಸಿಲಿಂಡರ್ ರಜೆಯ ವೇತನ, 3 ತಿಂಗಳಿಗೊಮ್ಮೆ ಜನರಲ್ ಚೆಕಪ್, ಬೆಳಗಿನ ಉಪಹಾರ ಮತ್ತು ಕೆಲಸದ ಸಮಯದಲ್ಲಿನ ಎಲ್ಲ ಮೂಲ ಸೌಕರ್ಯವನ್ನ ಮತ್ತು ವರ್ಷಕ್ಕೆ ಎರಡು ಜೊತೆ ಬಟ್ಟೆಯನ್ನ ಕೊಡೋದ್ರ ಜೊತೆಗೆ 7,000 ರೂಪಾಯಿಗಳ ಸಂಕಷ್ಟ ಭತ್ಯೆಯನ್ನು ನೀಡಲಾಗ್ತಾ ಇದೆ ಎಂದರು. ಸದಸ್ಯರು ಆದ ರಾಮಣ್ಣ, ವೀಣಾ ಅವರು ಮಾತನಾಡಿ ಪೌರಕಾರ್ಮಿಕರ ಶ್ರೇಷ್ಠತೆಯನ್ನ ತಿಳಿಸಿ ಹೇಳಿದರು. ಇನ್ನು ಪೌರಕಾರ್ಮಿಕರು ಆದ ಶಂಕರಮ್ಮ ಹಾಗೂ ಸುಭದ್ರಮ್ಮ ಮಾತನಾಡಿ ಪೌರಕಾರ್ಮಿಕರ ನೋವು ಸಂಕಷ್ಟವನ್ನ ತೋಡಿಕೊಳ್ಳೋದ್ರ ಜೊತೆಗೆ ದುಡಿಮೆಯೇ ಕುರಿತಂತೆ ಹೆಮ್ಮೆಯನ್ನ ವ್ಯಕ್ತಪಡಿಸಿದರು. ಕೊನೆಯಲ್ಲಿ ಅಧ್ಯಕ್ಷರು ಆದ ರೇಖಾ ರಮೇಶ್ ಅವರು ಮಾತನಾಡಿ ಅವರ ಹುದ್ದೆ ಶ್ರೇಷ್ಠವಾದದ್ದು, ಸೈನಿಕರಂತೆ ಇವರು ಶ್ರಮವಹಿಸಿ ಕರ್ತವ್ಯ ನಿರ್ವಹಿಸುತ್ತಾರೆ ಎಂದರು. ಇದೇ ವರ್ಷದಲ್ಲಿ ನಿವೃತ್ತಿ ಹೊಂದಿದಂತಹ ಎಸ್ಎನ್ ಕೊಟ್ರೇಶ್, ಬಾಣದ ಪುರುಸಪ್ಪ, ಗಂಗಮ್ಮ ಇವರನ್ನ ಸನ್ಮಾನಿಸಿ ಬೀಳ್ಕೊಡಲಾಗಿದೆ. ಕಾರ್ಯಕ್ರಮಕ್ಕೆ ತಡವಾಗಿ ಬಂದ ರಾಜ್ಯ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಆದ ಪ್ರಭಾಕರ್ ಅವರು ಮಾತನಾಡಿ, ಪೌರ ಕಾರ್ಮಿಕ ಮಕ್ಕಳು ಕಾರ್ಮಿಕ ಕೆಲಸವನ್ನ ಮಾಡಿದೆ ಐಎಎಸ್, ಕೆಎಎಸ್ ನಂತಹ ಉನ್ನತ ಮಟ್ಟದ ಅಧಿಕಾರಿಗಳಾಗಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿಸಬೇಕು ಅಂತ ಕಿವಿ ಮಾತು ಹೇಳಿದ್ರು. ಇನ್ನುಳಿದಂತೆ ಪೌರ ಕಾರ್ಮಿಕರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಸ್ವತಃ ರಾಜ್ಯಾಧ್ಯಕ್ಷರು ಸೇರಿ ಎಲ್ಲ ಕಾರ್ಮಿಕರೊಂದಿಗೆ ಕುಣಿದು ಕುಪ್ಪಳಿಸಿದ್ರು. ಹೀಗೆ ಹಲವಾರು ಚಟುವಟಿಕೆಯನ್ನ ನಡೆಸಿಕೊಡಲಾಗಿದೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು, ರಿಪೋರ್ಟರ್ ರವಿ.
ಇಲ್ಲಿ ಬರ್ರಿ, ಇಲ್ಲೇ. ಏನಂದ್ರೆ ಕವರ್ ಆಗಲ್ಲ ಅದು.
ಕವರ್ ಆಗಲ್ಲ.
ಸುಮ್ಮನೆ ಹಾಂ, ಕವರ್ ಆಗಲ್ಲ ಅದು.
ಸಖತ್.
ಸಂಘಟನೆ ಹೋರಾಟ. ನಾವು ಪೌರ ಕಾರ್ಮಿಕರು ಮತ್ತೆ ನಮ್ಮ ಮಕ್ಕಳನ್ನ ಪೌರ ಕಾರ್ಮಿಕರ ಪರಕೀಯ ಹಿಡ್ಕನಕ್ಕೆ ಬಿಡಬಾರ್ದು. ಯಾಕಂದ್ರೆ ಇವತ್ತು ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶಗಳಿವೆ. ಒಬ್ಬ ಪೌರ ಕಾರ್ಮಿಕರ ಮಗ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಇವತ್ತು ಪೌರ ಕಾರ್ಮಿಕರಾದ ನಾವುಗಳು ಏನ್ ಮಾಡ್ತಿದೀವಿ ಅಂದ್ರೆ ದುಶ್ಚಟಕ್ಕೆ ಈಡಾಗ್ತಾ ಇದೀವಿ. ಎದಕ್ಕೆ ಈಡಾಗ್ತಾ ಇದೀವಿ ಸರ್? ನಾವು ಮಾಡ್ತಕ್ಕಂಥ ಕೆಲಸ ಬೇರೆ ಯಾರು ಮಾಡಲ್ಲ, ನಾವೇ ಮಾಡ್ತಾ ಇದೀವಿ, ಅದಕ್ಕೆ ನಾವು ಹೋಗಿ ಒಂದ್ ಸ್ವಲ್ಪ ಎಣ್ಣೆ ಕುಡಿತೀವಿ ಅಂತೀವಿ. ದಯಮಾಡಿ ನನ್ನ ಅಣ್ಣ ತಮ್ಮ ಬಂಧುಗಳೇ, ನಿಮಗೆ ಒಂದು ಮಾತು ಹೇಳಲು ಇಷ್ಟಪಡ್ತೇನೆ. ಇವತ್ತು ನಾವು ಸತ್ರೆ ನಮ್ಮ ಮಕ್ಕಳು ಸಹ ಇದೇ ಪಟ್ಟಣ ಪಂಚಾಯತಿಯಲ್ಲಿ ಕಸ ಬಳಿಬೇಕಾಗ್ತದೆ. ಕಸ ಬಳಿಯುವುದನ್ನು ತಪ್ಪಿಸಿ ನಮ್ಮ ಮಕ್ಕಳನ್ನ IAS ಮಾಡಬೇಕು, ಉನ್ನತ ಅಧಿಕಾರಿಗಳನ್ನ ಮಾಡಬೇಕು ಅಂಬುದು ಯೋಚನೆ ಮಾಡ್ರಿ. ಮೊದಲು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ರಿ ಅಂತೇಳಿ ಈ ಮೂಲಕ ತಮಗೆ ಕೇಳಿಕೊಳ್ಳುತ್ತಿದ್ದೇನೆ ಬಂಧುಗಳೇ. ಬಂಧುಗಳೇ, ಈಗಾಗಲೇ ಸಮಯದ ಅಭಾವ ಇದೆ. ನಾನು ಬಹಳ ಹೊತ್ತು ಗಣ್ಯಮಾನ್ಯರನ್ನ ಕಾಯಿಸಿದ್ದೇನೆ. ನಾನೀಗಾಗಲೇ ಸೊಂಡೂರು ಮತ್ತು ಕೂಡ್ಲಿಗಿ ಮುಗಿಸ್ಕೊಂಡು ಬರಬೇಕಾದ್ರೆ ತಡವಾಗಿದೆ, ಕ್ಷಮೆಯನ್ನು ಯಾಚಿಸುತ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ನಮ್ಮ
ಯಾರು ಬರ್ತೀರಿ, ಯಾರು ಬರ್ತಾರ ನೋಡೋ ಬತ್ತಿಗೆ ಯಾರು ಇರ್ತೀರಿ ಅವ್ರು ಬರ್ತೀರ.
ನಮ್ಮ
ನಮ್ಮ ದುಡಿಮೆಯೇ ದುಡ್ಡಿನ ತಾಯಿ ಅನ್ನೋದಕ್ಕಿಂತ ಮುಖ್ಯ. ನಾವು ದುಡ್ದದ್ದು ನಮ್ಮಲ್ಲಿ ಎಷ್ಟು ಕೃಪೆ ತೋರ್ತತೋ ಅಷ್ಟು ನಮ್ಮ ದೇಹದಕ್ಕೆ ಅನ್ನಕ್ಕೂ ನಮ್ಮ ರಕ್ತದಕ್ಕೂ ಎಲ್ಲದಕ್ಕೂ ಹೊಂದಾಣಿಕೆ ಬರ್ಬೇಕಪ್ಪ ಅಂದ್ರೆ ನಮ್ಮ ದುಡಿಮೆಯೇ ದೊಡ್ಡದು. ಯಾವಾಗಲೂ ಅದನ್ನ ಅಲಕ್ಷ್ಯ ಮಾಡಿ ದುಡಿಬಾರ್ದು ಯಾರಾತು. ಯಾವಾಗ ಒಂದು ತಾಸು 4 ತಾಸು ಕೆಲಸ ಇರೋದ್ರಲ್ಲಿಂದ ಒಂದು ತಾಸು ನಿಯತ್ತು ನೀತಿಲಿಂದ ದುಡಿದ್ರ ನಮ್ಮ ಅನ್ನ ನಮಗೆ ಸಿಕ್ಕ ಸಿಗ್ತತಿ. ಇವತ್ತು ದೇವ್ರ ಕೊಟ್ರೇನ ಹತ್ರ ಬೇಡದೇನು, ನಾವು ಯಾರ ಹತ್ರ ಬೇಡದೇನು, ನಮ್ಮ ಅನ್ನ ನಮಗೆ ಸಿಗ.
ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ನನ್ನ ಆತ್ಮೀಯ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕ ದಿನಾಚರಣೆಯ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಸಮಾಜದಲ್ಲಿ ಪ್ರಥಮ ವೈದ್ಯರು ಅಂತಾರೆ, ಗಡಿಕಾಯಿ ಯೋಧರು ಅಂತಾರೆ. ಆದರೂ ನಮಗೆ ಒಳ್ಳೆಯ ಅವಕಾಶನೇ. ಯಾಕಂದ್ರೆ ನಾನು ಈ ಜನ್ಮದಲ್ಲಿ ನನಗೆ ಈ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಒಂದು ಸಾಧನೆ ಮಾಡ್ದಂಗೆ. ಯಾಕಂದ್ರೆ ಎಂತೆಂಥವ್ರು ಏನೇನೋ ಮಾಡ್ತಾರೆ ಅಂದಮೇಲೆ ಅದು ಇದು ಬೆಳಕಿಗೆ ಬರೋದಿಲ್ಲ. ಆದರೂ ನಾವು ಎಲೆ ಮೇರೆ ಕಾಯಿ ಥರ ಸಾಧನೆ ನಮ್ಮದು. ಯಾವತ್ತಿಗೂ ದೇಶ ಬಂದಾದರೂ, ಕರ್ನಾಟಕ ರಾಜ್ಯ ಬಂದಾದ್ರೂ, ಯಾವುದು ಬಂದಾದರೂ ಕೂಡ ನಮ್ಮ ಕೆಲಸ ಮಾತ್ರ 4 ಗಂಟೆ ಆದರೆ ನಮ್ಮ ಪ್ರಪಂಚ ಅದು. ಫಸ್ಟ್ ಆಫ್ ಆಲ್ ನಮ್ಮ ಪ್ರಪಂಚ ಇದ್ದಂಗೆ. ಸುಮಾರಾಗಿ ಹೇಳ್ಬೇಕಪ್ಪ ಅಂದರೆ ನಮ್ಮ ಸಾರ್ ಅವರು 2018-17ರಲ್ಲಿ ನೇರ ನೇಮಕಾತಿಯಲ್ಲಿ ಕ್ಯಾಟಗರಿಯಲ್ಲಿ ಆಯಿತು, ಅದಾಯಿತು, ಅದು ಹೋಯ್ತು. ಮತ್ತು ಆಮೇಲೆ 2022-23ರಲ್ಲಿ ಕ್ಯಾಟಗರಿ ಆಯಿತು. ಅವಾಗ ನಮ್ಮ ಲೈಫೇ ಬರ್ನಾಯ್ತು ಅಂತ ತಿಳ್ಕೊಂಡ್ಬಿಟ್ಟಿದ್ದಾಗಲೇ ಪೂರ್ತಿ ನಮ್ಮ ಲೈಫ್ ಡೌನ್ಲೋಡ್ ಆಗಿಬಿಡ್ತು, ಇನ್ನೇನು ಮುಗಿದು ಹೋಯ್ತು ನಮ್ದಂತ. ಯಾಕಂದ್ರೆ ಸರ್ಕಾರದವರು ಕ್ಯಾಟಗರಿ ಮಾಡಿಬಿಟ್ರೆ ನಾವೇನು PhD MA ಮಾಡಿರ್ತೀವ? ಬರೀ ಎಲ್ಲ ಅವಿದ್ಯಾವಂತರು ನಾವೆಲ್ಲ ಪೌರ ಕಾರ್ಮಿಕರು ಇವತ್ತು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಸಾರ್ ಅವರು ನಮ್ಮನ್ನೆಲ್ಲ ಕಷ್ಟ ನೋಡಿ ಅವರು ನಮ್ಗೆಲ್ಲ ಅವರಿಗೆ ಒಂದು ಒಂದು ಜೀವನ ಕೊಟ್ಟಿದ್ದಾರೆ. ಅವ್ರಿಗೆ ಯಾವತ್ತಿಗೂ ಹೃದಯಪೂರ್ವಕವಾಗಿ ಎಲ್ಲಿ ಅವರು ಕೆಲಸ ಮಾಡಲಿ, ಎಲ್ಲೇ ಇರಲಿ, ಗುರು ಕೊಟ್ರೆ ಆಶೀರ್ವಾದ ಇರಲಿ ಅಂತ ನಾನು ಬಯಸುತ್ತೇನೆ. ಆದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ನಾವು G24 G20 ಹಂಪಿಗೆ ಹೋಗಿದ್ವಿ.
ಹಂಪಿಗೆ ಹೋದಾಗ ಅವಾಗ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂತ ಮಾಡ್ಕೊಂತಿರ್ತೀವಿ. ಕಲ್ಲಿನ ರಥ ವಿಠಲ್ ದೇವಸ್ಥಾನ ಅಂತ ಒಬ್ಬ ಅಜ್ಜಿ ದಿನ ಬೆಳಿಗ್ಗೆ 10 ಗಂಟೆಗೆ ಬರ್ತಾಳೆ. ಅಮ್ಮ ಶೇಂಗಾ ಮಾಡ್ತಾಳೆ. ಅಮ್ಮ ಶೇಂಗಾ ಮಾಡಿ ಪೇಪರಲ್ಲಾಗಲಿ ಪ್ಲಾಸ್ಟಿಕಲ್ಲಾಗಲಿ ಕಟ್ಟಿ ಕೊಡ್ತಾರೆ. ಅವರೆಲ್ಲ ಇದಾದ್ಮೇಲೆ ಅವೆಲ್ಲ ಎಲ್ಲಿ ಬೇಕಲ್ಲಿ ತಿಂದು ಬಿಸಾಕಿರ್ತಾರೆ ಪ್ಲಾಸ್ಟಿಕ್ ಅವೆಲ್ಲ. ಆದ್ಮೇಲೆ ನಾವು ಅಲ್ಲಿ ಕೆಲ್ಸಕ್ಕೆ ಹೋಗಿದ್ವಿ. ಸಾಯಂಕಾಲ ನಾವು 5:30 ಆಗಿರ್ಬೋದು. ನಾವು ಹೋದಾಗ ಆ ಅಜ್ಜಿ ಆ ಪ್ಲಾಸ್ಟಿಕ್ನ ಪೇಪರ್ನ ಹಾರಿಸ್ತಿದ್ಲು. ಯಾಕಮ್ಮ ಹಿಂಗ ಹಾರಿಸ್ತೀಯ ಅಂದೆ. ಇಲ್ಲಪ್ಪ, ನಾನು ಬೆಳಿಗ್ಗೆ ಬರ್ತೀನಲ್ಲ, ನಾನು ಏನ್ ಮಾಡಿದ್ರೆ ಏನ್ ಬಿಟ್ರೇನು, ಈಗ ಶೇಂಗಾ ತಂದಿರ್ತೀನಿ, ಆ ಪ್ಲಾಸ್ಟಿಕ್ ಪೇಪರ್ ಎಲ್ಲ ಇದು ಮಾಡಿರ್ತಲ್ಲ, ಅದನ್ನ ನಾನು ಕಲೆಕ್ಟ್ ಮಾಡಿ ಗ್ರಾಮ ಪಂಚಾಯತ್ ನೌಕರು ಬಂದಾಗ ಗಾಡಿ ಬಂದಾಗ ಅದ್ರಲ್ಲಿ ಹಾಕ್ತೀನಿ ಅಂದ್ರು. ಆದ್ರೆ ನಿಜವಾಗ್ಲೂ ನನಗೆ ಅವಾಗ ಗ್ರೇಟ್ ಅನಿಸ್ತು. ಯಾಕಂದ್ರೆ ಪ್ರತಿಯೊಂದೂ ನಾವು ಪೌರ ಕಾರ್ಮಿಕರೇ ಮಾಡ್ಬೇಕಂತ ನಮ್ಗೇನು ಇಲ್ಲಿ ಇಲ್ಲ. ಸಾರ್ವಜನಿಕರು ತಿಳ್ಕೊಂಡ್ರೆ ಎಲ್ಲದೂ ಒಳ್ಳೇದಾಗ್ತದೆ. ಯಾಕಂದ್ರೆ ನಾವಿವತ್ತು ಎಲ್ಲೇ ಕೆಲಸ ಹೋಗ್ಲಿ ಕೂಡ ನಮಗೊಂದು ಒಳ್ಳೆ ಅಭಿಮಾನ ಕೂಡ ಕೊಡ್ತಾ ಇದ್ದಾರೆ. ಅವಾಗ ಒಂದು ಸಮಯದಲ್ಲಿ ನಮಗೆ ಬಹಳ ಒಂಥರ ಅಗೌರವವಾಗಿ ನಡ್ಕೊಂತಿದ್ರು. ಆದ್ರೆ ಈಗ ಮಾತ್ರ ಒಂದು ಒಳ್ಳೆ ಅಭಿಮಾನದಿಂದ ಬರ್ತಾ ಇದ್ದಾರೆ. ಮಾಡ್ರಪ್ಪ ಮಾಡ್ರಿ, ನಿಮ್ಗೆ ಸಂಬಳ ಆಯ್ತಿಲ್ಲ, ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕಂತ. ಕೋವಿಡ್ ಸೀಸನ್ ಅಲ್ಲಿ ನಾವು ಎಷ್ಟು
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇನ್ನೊಬ್ಬರು ಸದಸ್ಯರಾದಂತಹ ಬೋರ್ವೆಲ್ ತಿಪ್ಪೇಸ್ವಾಮಿ ಸರ್ ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇನ್ನೊಬ್ಬರು ಸದಸ್ಯರಾದ ವಿನಯ್ ಕುಮಾರ್ ಮುಲ್ಲಾ ಸರ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಾಮನಿರ್ದೇಶನ ಸದಸ್ಯ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಸ್ಯಾಲ್ರಿ ಬೇಕಂದರೆ 5-5, 6-6 ತಿಂಗಳ ಕಾಯಬೇಕಿತ್ತು. ಅಷ್ಟು ಕಷ್ಟದಲ್ಲೂ ಸಹಿತ ನಮ್ಮ ಪೌರ ಕಾರ್ಮಿಕರು ಬೆಳಗಿನ ಜಾವ ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ಎದ್ದು ತಮ್ಮ ಕೆಲಸ ಕಾರ್ಯಗಳನ್ನು ತೊಡಗಿ ಊರಿನಲ್ಲಿ ಎಷ್ಟು ಗಲೀಜಿರುತ್ತೆ ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅವರು ಒಂದು ಕೆಲಸ ಪ್ರಾಮಾಣಿಕವಾಗಿ ದೇವರ ಕೆಲಸವಾಗಿದೆ.